ಏಕ ವಿನ್ಯಾಸ ನಕ್ಷೆಯ 9/11 ಅವ್ಯವಸ್ಥೆ ಖಂಡಿಸಿ ಉಡುಪಿ ಜಿಲ್ಲಾ ಬಿಜೆಪಿ ಹಾಗೂ ಒಬಿಸಿ ಮೋರ್ಚಾ ಜಂಟಿ ನೇತೃತ್ವದಲ್ಲಿ ಮಣಿಪಾಲ್ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಶಾಸಕ ಯಶ್ ಪಾಲ್ ಸುವರ್ಣ ಅವರು, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 9/11, ಕೆಂಪು ಕಲ್ಲು, ಮರಳು ಹೀಗೆ ಅನೇಕ ಸಮಸ್ಯೆಗಳು ತಾಂಡವಾಡುತ್ತಿವೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಣ್ಣು ಕಿವಿ ಸರಿಯಿಲ್ಲದಂತೆ ವರ್ತಿಸುತ್ತಿದೆ. ಇದು ಹೀಗೆ ಮುಂದುವರಿದರೆ ಸರ್ಕಾರದ ಕಣ್ಣು ಮತ್ತು ಕಿವಿಯನ್ನು ಬಿಜೆಪಿ ಸರಿ ಮಾಡಬೇಕಾಗಿ ಅನಿವಾರ್ಯತೆ ಬರಬಹುದು ಎಂದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಕುತ್ಯಾರು ನವೀನ್ ಶೆಟ್ಟಿ ಮಾತನಾಡಿ ಅವರು, ಸರ್ಕಾರವನ್ನು ಎಚ್ಚರಿಸಬೇಕು ಎನ್ನುವ ದೃಷ್ಟಿಯಿಂದ ಜಿಲ್ಲೆಯ 155 ಗ್ರಾಮ ಪಂಚಾಯತ್ನ ಮುಂದೆ ಸರಣಿ ಧರಣಿ ಪ್ರತಿಭಟನೆ ಮಾಡಿ ಸರ್ಕಾರವನ್ನು ಎಚ್ಚರಿಸುವಂತಹ ಕಾರ್ಯಕ್ರಮ ಮಾಡಿದ್ದೇವೆ. ಜನರ ಸಮಸ್ಯೆಯನ್ನು ಅರಿತು ಪರಿಹಾರಕ್ಕೆ ಪ್ರಯತ್ನ ಪಡಿ, ಜನರ ಜೀವನದಲ್ಲಿ ಚೆಲ್ಲಾಟ ಆಡಬೇಡಿ. ಮುಂದಿನ 15 ದಿನದಲ್ಲಿ ಸಮಸ್ಯೆ ಅರಿತು ಪರಿಹಾರ ಕಂಡುಕೊಳ್ಳದಿದ್ದಲ್ಲಿ ಪ್ರಾಧಿಕಾರಕ್ಕೆ ಬೀಗ ಜಡಿಯುವ ಸಮಯ ದೂರವಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಿರಣ್ ಕುಮಾರ್ ಕೊಡ್ಗಿ, ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ್, ರತ್ನಾಕರ ಹೆಗ್ಡೆ ಮಟ್ಟಾರು, ಉದಯ್ ಕುಮಾರ್ ಶೆಟ್ಟಿ, ಪ್ರಭಾಕರ್ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು.
ಕಾಪುವಿನ ನಾಯಕರು ಹೇಳ್ತಾರೆ, ಗಡಿಬಿಡಿ ಮಾಡಬೇಡ, ಏನು ಸಮಸ್ಯೆ ಇಲ್ಲ, ಜನರು ಸ್ವಲ್ಪ ಕಷ್ಟ ಪಡ್ಲಿ, ಈಗ ಈ ಜಿಲ್ಲೆಯಲ್ಲಿ 5 ಶಾಸಕರಿದ್ದಾರೆ ಅಂತ. ನಾನು ಜನರಿಂದ ತಿರಸ್ಕರಿಸಲ್ಪಟ್ಟಂತ ಕಾಪು ಇರ್ಬೋದು, ಕಾರ್ಕಳ ಇರ್ಬೋದು, ಉಡುಪಿ, ಬೈಂದೂರು, ಕುಂದಾಪುರದ ಎಲ್ಲ ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೇವೆ, ಉಡುಪಿ ಜಿಲ್ಲೆ ಬುದ್ಧಿವಂತ ಜಿಲ್ಲೆ, ಉಡುಪಿ ಜಿಲ್ಲೆಯ ಜನತೆಗೆ ತಾಳ್ಮೆ ಇದೆ. ಆ ತಾಳ್ಮೆಯನ್ನು ಪರೀಕ್ಷಿಸುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಬೇಡಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನಮ್ಮ ಶಾಸಕರ ಬಗ್ಗೆ ವೈಯಕ್ತಿಕ ಹಗುರವಾಗಿ ಮಾತಾಡುವುದನ್ನು ಕೂಡ ನಾನು ಗಮನಿಸಿದ್ದೇನೆ. ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಒಂದು ಸಂಸ್ಕಾರಯುತವಾಗಿ ಈ ಜಿಲ್ಲೆಯ ವಿಚಾರಗಳನ್ನು ತಿಳಿದುಕೊಂಡು ಯಾವುದೇ ವಿಚಾರವನ್ನು ಮುಂದಕ್ಕೆ ಕೊಂಡೋಗುವಂಥದ್ದು ನಾವು ಗಮನಿಸಿದ್ದೀವಿ. ಆದರೆ ನಿಮ್ಮ ಮಾತುಗಳು ಬಹಳ ಹಗುರವಾಗಿ ಬಂದರೆ ನಾವು ಕೂಡ ಅದೇ ರೀತಿಯ ಉತ್ತರವನ್ನು ಕೊಡುವಂತಹ ಸಮಯ ದೂರವಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಹೇಳ್ತಾ, ತಾವುಗಳು ಸಾಧ್ಯವಾದರೆ ಈ ಜನರ ಸಮಸ್ಯೆಯ ಬಗ್ಗೆ ಸಮಸ್ಯೆಗಳನ್ನು ತಿಳಿದುಕೊಂಡು ಪರಿಹಾರ ಮಾಡಲಿಕ್ಕೆ ಹೋರಾಡಿ ಪ್ರಯತ್ನ ಪಡಿ. ಜನರ ಜೀವನದಲ್ಲಿ ಚೆಲ್ಲಾಟ ಆಡಬೇಡಿ. ಈ ಜಿಲ್ಲೆ ಸುಶಿಕ್ಷಿತರ ಜಿಲ್ಲೆ, ಈ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ. ಆದ್ದರಿಂದ ಜನ ನಿಮ್ಮ ಈ ಆಟಾಟೋಪಗಳಿಗೆ ಖಂಡಿತವಾಗಿಯೂ ಮನ್ನಣೆ ಕೊಡುವುದಿಲ್ಲ. ಈ ಏನು ಇವತ್ತು ಜನರ ಮಧ್ಯದಲ್ಲಿ ಸಮಸ್ಯೆಗಳ ಬಗ್ಗೆ ನಮ್ಮ ಏನು ಪ್ರಯತ್ನ ಇದೆ, ಇದು ನಿಲ್ಲುವುದಿಲ್ಲ ಅಂತ ಹೇಳ್ತಾ ಇವತ್ತು ನಾವು ಮನವಿ ಕೊಡುವ ಮುಖಾಂತರ ತಿಳಿಸ್ತೇವೆ. ಮುಂದಿನ 15 ದಿನಗಳೊಳಗೆ ಇದಕ್ಕೆ ಪರಿಹಾರವನ್ನು ನಮಗೆ ಕೊಡದೇ ಇದ್ರೆ ನಾವೆಲ್ಲರೂ ಅಲ್ಲಲ್ಲಿ ಪ್ರಾಧಿಕಾರದ ಮುಂದೆ ಮುತ್ತಿಗೆ ಹಾಕುವಂತಹ ಒಂದು ಯೋಚನೆಯನ್ನು ಕೂಡ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೆ ಪ್ರಾಧಿಕಾರಕ್ಕೆ ಬೀಗ ಜಡಿದು ಮುತ್ತಿಗೆ ಹಾಕಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತ ದಿನ ದೂರವಿಲ್ಲ. ದಯವಿಟ್ಟು ಇದಕ್ಕೆ ಪರಿಹಾರವನ್ನು ಕೊಡಿ ಅಂತ ಹೇಳಿ ಸರ್ಕಾರವನ್ನು ಒತ್ತಾಯಿಸುತ್ತಾ, ಇವತ್ತು ಇಡೀ ಜಿಲ್ಲೆಯಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದಂತ ನಮ್ಮೆಲ್ಲ ಕಾರ್ಯಕರ್ತರಿಗೆ.